ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ಆಲ್ರೆಡಿ D mart ಮತ್ತು ಟೆಕ್ಸ್ಟ್ ಮಾರ್ಟ್ಗೆ ಹೋಗಿದ್ದಿದ್ದು ಲಾಗ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಅಲ್ಲಿ ಏನೆಲ್ಲ ಪರ್ಚೇಸ್ ಮಾಡಿದ್ವಿ ಅಂತ ಡೀಟೇಲಾಗಿ ನಾನು ಹಾಕಿರಲಿಲ್ಲ. ಹಾಗಾಗಿ ಅದು ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ತೋರ್ಸೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ನಾನು ಏನೆಲ್ಲ ತಗೊಂಡೆ, D mart ಮತ್ತು textmart ಎರಡಕ್ಕೂ ಹೋಗಿದ್ವಲ್ಲ, ಅಲ್ಲಿ ಏನು ತಗೊಂಡೆ, ಗ್ರೋಸರೀಸ್ ಐಟಮ್ ಎಲ್ಲ ಜಾಸ್ತಿ ತಗೊಂಡಿಲ್ಲ, ಬಟ್ ಒಂದಷ್ಟು ಐಟಮ್ ತಗೊಂಡಿದ್ದೀನಿ. ಏನು ತಗೊಂಡಿದ್ದೀನಿ ಮತ್ತು ಟೆಕ್ಸ್ಟ್ ಮಾರ್ಟಲ್ಲಿ ಮಕ್ಳಿಗೆ ತಗೊಂಡೆ, ಅಲ್ಲಿ ಏನು ತಗೊಂಡೆ ಅಂತ, ಅಂದರೆ ಯಾವ ರೀತಿ ಇದೆ ಅಂತ ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮತ್ತು ಅದಕ್ಕೂ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿಬಿಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅಂದರೆ ಯೂಸ್ಫುಲ್ ಆಗುತ್ತೆ ನಿಮ್ಗೂ. ಅಂದರೆ ಆಲ್ಮೋಸ್ಟ್ D mart Bangalore side ಇರೋರ್ಗೆಲ್ಲರಿಗೂ D ಮಾರ್ಟಲ್ಲಿ ಏನೇನು ಏನೇನು ಐಟಮ್ ಸಿಗುತ್ತೆ ಮತ್ತು ಯಾವ ರೀತಿ ರೇಟ್ ಇರುತ್ತೆ ಅನ್ನೋದನ್ನೆಲ್ಲ ಆಲ್ರೆಡಿ ಗೊತ್ತಿರುತ್ತೆ. ಬಟ್ ಬೇರೆ ಕಡೆ ಅಂದರೆ ಈಗ ನಮ್ಮ ಮಂಡ್ಯ ಮೈಸೂರಲ್ಲಂತೂ D mart ಇಲ್ಲ. ಈಗ ನಮ್ಮ ಕಡೆಯವ್ರಿಗೆಲ್ಲ D mart ಅಷ್ಟೊಂದು ಗೊತ್ತಾಗಲ್ಲ. ಅಂದರೆ ಇಲ್ಲೆಲ್ಲ Smart Bazaar, Smart Point, Vishal Mart ಆ ರೀತಿ ಇದೆ. D mart ಅಷ್ಟೊಂದು ಗೊತ್ತಿಲ್ಲ. ಬಟ್ ನಾವು ಡಿ ಮಾರ್ಟಲ್ಲಿ ಆಲ್ರೆಡಿ ಒಂದು ನಾಲ್ಕೈದು ವರ್ಷದಿಂದ ಅಲ್ಲಿಂದ ಸ ನಾವು ತೊಗೊಂಡು ಬರ್ತೀವಿ. ಅಂದರೆ ಬೆಂಗಳೂರು ಆ ಕಡೆ ಬೆಂಗಳೂರು ಸೈಡ್ ಹೋದಾಗೆಲ್ಲ ಡಿ ಮಾರ್ಟಲ್ಲಿ ಒಂದಷ್ಟು ಶಾಪ್ ಮಾಡ್ಕೊಂಡೇ ಬರ್ತೀವಿ. ಅಂದರೆ ನಮ್ಗೆ ಅಲ್ಲಿ ಪ್ರೈಸ್ ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ. ಮತ್ತು ಐಟಮ್ಸು ಅಷ್ಟೇ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅಲ್ಲಿ ಆಲ್ಮೋಸ್ಟ್ ಆ ಕಡೆ ಸೈಡ್ ಹೋದಾಗೆಲ್ಲ, ಅಂದರೆ ಅದಕ್ಕೆ ಅಂತಲೇ ಹೋಗೋದಿಲ್ಲ, ಆ ಕಡೆ ಸೈಡ್ ಏನಕ್ಕಾದ್ರೂ ಹೋದಾಗ ಅಲ್ಲೊಂದಷ್ಟು ಏನಾದರೂ ಯೂಸ್ಫುಲ್ ಆಗುವಂಥ ಐಟಮು, ನಮ್ಗೇನಾದರೂ ಅರ್ಜೆಂಟ್ ಬೇಕಾಗಿರೋ ಐಟಮು ಒಂದಷ್ಟು ಎತ್ಕೊಂಡು ಬಂದೇ ಬರ್ತೀವಿ. ಹಂಗಾಗಿ ಡಿ ಮಾರ್ಟಲ್ಲಿ ಯಾವ ರೀತಿ ಇರುತ್ತೆ, ಏನು ಅಲ್ಲಿ ಯಾವ ರೀತಿ ಐಟಮ್ ಸಿಗುತ್ತೆ ಅಂದರೆ ಐಟಮ್ ಸಿಗೋದೆಲ್ಲ ಆಲ್ರೆಡಿ ಆ ವ್ಲಾಗ್ ಪೂರ್ತಿ ಹಾಕಿದ್ದೀನಿ ನಾನು ಶಾಪಿಂಗ್ ಮಾಡಿರೋ ವ್ಲಾಗು. ಅಂದರೆ ನಾನು ಯಾವ ಐಟಮ್ ತೊಗೊಂಡೆ, ಅದರ ರೇಟ್ ಏನು, ವಿತ್ ಪ್ರೈಸ್ ಏನು ಅನ್ನೋದನ್ನೆಲ್ಲ ಗೊತ್ತ ಗೊತ್ತಾಗಬೇಕಲ್ವಾ, ಹಾಗಾಗಿ ಇದನ್ನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಇದೊಂದು first item tray. Tray with ಈ ರೀತಿ ಬಾಕ್ಸ್ ಕೊಟ್ಟಿದ್ದಾರೆ, ಈ ರೀತಿ ಪ್ಯಾಕ್ ಮಾಡಿಕೊಟ್ಟಿದ್ರು. ಈ ಥರ ಇದೆ. ಏನಾದರೂ ಆಯಿಲ್ ಬಾಟ್ಲ್ ಹಾಕೊಂಡು ಹಾಕೊಳ್ಳೋದೇ ಆಗಿರ್ಬೋದು, ಇನ್ನೇನಾದರೂ ಬಾಕ್ಸ್ಗಳು ಇಟ್ಕೊಳ್ಳೋದಕ್ಕೆ ಆಗಿರ್ಬೋದು, ಬೇರೆ ಎಲ್ಲದಕ್ಕೂ ಮಲ್ಟಿಪಲ್ ಆಗಿ ಯೂಸ್ ಮಾಡ್ಬೋದು ಇದನ್ನ. ಎಲ್ಲದಕ್ಕೂ ಎಲ್ಲ ರೀತಿನೂ ಬೇರೆ ಥರ ಎಲ್ಲ ಯೂಸ್ ಮಾಡ್ಬೋದು. ಆಲ್ಮೋಸ್ಟ್ ಅಡುಗೆ ಮನೆಗಂತೂ ಇದು ಜಾಸ್ತಿ ಯೂಸ್ ಆಗುತ್ತೆ. ಇಲ್ಲಿ ನೋಡಿ, ಈ ರೀತಿ ಬಾಕ್ಸ್ ಕೊಟ್ಟಿದ್ದಾರೆ, ಆರು ಬಾಕ್ಸ್ ಕೊಟ್ಟಿದ್ದಾರೆ. ಇದು ಒಂದು ಟ್ರೇ ಕೊಟ್ಟಿದ್ದಾರೆ. ನಾವೇನಾದ್ರೂ ಇದ್ರ ಒಳಗಡೆ ಈ ರೀತಿ ಏನಾದರೂ ಹಾಕೊಂಡು ಇಟ್ಕೋಬೋದು, ಇಲ್ಲ ಆಯಿಲ್ ಇಟ್ಕೊಳ್ಳೋದಕ್ಕೆ ಇನ್ನೇನಕ್ಕಾದ್ರೂ ಯೂಸ್ ಮಾಡ್ಬೋದು. ಇದು ರೇಟ್ ಬಂದು ನೂರ ಒಂಬತ್ತು ರೂಪಾಯಿ, one zero nine one zero nine ಕೊಡ್ಬೋದು ಅಂತ ನನಗೆ ಅನಿಸ್ತು, ಹಾಗಾಗಿ ತಗೊಂಡಿದ್ದೀನಿ.
ಮತ್ತು ಸಿಸರ್ ಬೇಕಿತ್ತು ಮೇಯ್ನಾಗಿ. ಒಂದು ಎರಡು ಸಿಸರ್ ಏನೋ ಇಟ್ಕೊಂಡಿದ್ದೆ, ಚಾರ್ವಿಗೊಂದು ಕೊಟ್ಟಿದ್ದೆ ಸಿಸರು, ಒಂದು ನಾನೊಂದು ಕಿಚನ್ಗೆ ಯೂಸ್ ಮಾಡ್ತಿದ್ದೆ. ಚಾರ್ವಿಗೆ ಕ್ರಾಫ್ಟು ಅದು ಇದು ಅವಳಿಗೆ ಅಂತ ಒಂದು ಇಟ್ಕೊಂಡಿದ್ಲು. ಬಟ್ ಅವಳದನ್ನ ತೀರಿಸ್ಬಿಟ್ಟು ನನ್ನ ಹತ್ರ ಇರೋ ಸಿಸರ್ ಕಿಚನ್ದನ್ನ ಅದ್ರ ಅಡುಗೆ ಮನೆಗೆ ಅಂತ ನಾನು ಇಟ್ಕೊಂಡಿರೋ ಸಿಸರ್ನ ಎತ್ಕೊಂಡು ಎತ್ಕೊಂಡು ಹೋಗಿ ಹೋಗಿ ಅವಳ ಬ್ಯಾಗಲ್ಲಿ ಇಟ್ಕೊಬಿಡ್ತಿದ್ಲು. ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಇರಲಿ ಅಂತ ಅಂದ್ಬಿಟ್ಟು ತ್ರೀ ಪೀಸ್ ಸೆಟ್ ತೊಗೊಂಡು ಬಂದಿದ್ದೀನಿ. ಇದು ಒನ್ ಫಾರ್ಟಿ ನೈನ್ ರುಪೀಸು, ನೂರ ನಲ್ವತ್ತೊಂಬತ್ತು. ಅಂದರೆ ಮೂರು ಸೈಜ್ ವೈಸ್ ಚೇಂಜ್ ಇದೆ ನೋಡಿ, ಈ ರೀತಿ ಸೈಜ್ ವೈಸ್ ಚೇಂಜ್ ಇದೆ. ಒಂದು ದೊಡ್ಡದು, ಅದಕ್ಕಿಂತ ಒಂದು ಸ್ವಲ್ಪ ಚಿಕ್ಕದು, ಅದಕ್ಕಿಂತ ಪೂರ್ತಿ ಚಿಕ್ಕದು. ಒಂದೇ ಸಿಂಗಲ್ ಪೀಸ್ ತಗೋತೀನಿ ಅಂದರೆ ಫಿಫ್ಟಿ ರುಪೀಸ್ ಆಗುತ್ತೆ. ಹಾಗಾಗಿ ಸೈಜ್ ವೈಸ್ ಮತ್ತೆ ದೊಡ್ಡದು ಅಂದರೆ ಬೇರೆ ಇದಕ್ಕೆಲ್ಲ ಎಲ್ಲ ಥರನೂ ಯೂಸ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಈ ರೀತಿ ಮೂರು ಪೀಸ್ ಇದ್ದಿದ್ದು ತಗೊಂಡೆ, ಒನ್ ಫಾರ್ಟಿ ನೈನ್ ಬೀಳ್ತು. ಬಟ್ ಒಂದೇ ಇದೊಂದು ಸಿಂಗಲ್ ಪೀಸ್ ತಗೋತೀನಿ ಅಂದರೆ ಫಿಫ್ಟಿ ರುಪೀಸ್ ಆಗ್ತಿತ್ತು. ಹಾಗಾಗಿ ಈ ರೀತಿ ತಗೊಂಡಿದ್ದೀನಿ. ಇದು ಮಾಮ್ಸ್ ಅಂದರೆ ಬಿಸ್ಕೆಟು, ಚಾರ್ವಿಗೆ ಜಾಸ್ತಿ ಬಿಸ್ಕೆಟ್ ಇಷ್ಟ. ಅವಿ ಸ್ವಲ್ಪ ಫಸ್ಟ್ ಇಷ್ಟಪಡ್ತಿರ್ಲಿಲ್ಲ, ಅವಳು ಇವಾಗ ಜಾಸ್ತಿ ಇಷ್ಟಪಡ್ತಾಳೆ. ಅಂದರೆ ನಾವು ಜಾಸ್ತಿ ನ್ಯೂಟ್ರಿ ಚಾಯ್ಸು ಆ ಥರ ಓಟ್ಸ್ ಬಿಸ್ಕೆಟು ಆ ಥರ ತೊಗೊಂಡು ಬರೋದು. ಬಟ್ ಚಾರ್ವಿಗೆ ಈ ರೀತಿ ಗುಡ್ಡೆ ಬಿಸ್ಕೆಟು, ಮಾಮ್ಸ್ ಮ್ಯಾಜಿಕ್ ಬಿಸ್ಕೆಟ್ ಇಷ್ಟ. ಹಾಗಾಗಿ ಅವರಪ್ಪ ಬಿಸ್ಕೆಟ್ ಇರಲಿ ಅಂತ ಅಂದ್ಬಿಟ್ಟು ಅಂದರೆ ನಾವು ಬಿಸ್ಕೆಟ್ ತಿಂತೀವಿ, ಅಂದರೆ ಡೈಲಿ ತಿನ್ನೋದಿಲ್ಲ. ಫಸ್ಟು ನಂಗೆ ಬಿಸ್ಕೆಟ್ ಜಾಸ್ತಿ ಇಷ್ಟ ಇರ್ತಿತ್ತು, ಇವಾಗ ಸ್ವಲ್ಪ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಯಾವಾಗಾದರೂ ವಾರದಲ್ಲಿ ಒಂದಿನ ಎರಡು ದಿನ. ಇವಾಗ ಸ್ವಲ್ಪ ಚಳಿನೇ ಅಲ್ವಾ, ಕಾಫಿ ಜೊತೆ ಕಾಫಿ ಕುಡಿಬೇಕು ಅನ್ಸುತ್ತೆ, ಕಾಫಿ ಜೊತೆ ಏನಾದರೂ ಸ್ನ್ಯಾಕ್ಸ್ ಬೇಕು ಅನ್ಸುತ್ತೆ. ಒಂದೊಂದಿನ ಸ್ನ್ಯಾಕ್ಸ್ ಇಲ್ಲ ಅಂದಾಗ ಬಿಸ್ಕೆಟ್ ತಿನ್ಬೋದಲ್ಲ ಅಂದ್ಬಿಟ್ಟು ಈ ರೀತಿ buy one get one free ಇತ್ತು, buy one get one free ಅಂದ್ಬಿಟ್ಟು ತಗೊಂಡಿದ್ದೀನಿ. ಇನ್ನೊಂದು pumpkin seeds two hundred gram ತಗೊಂಡಿದ್ದೀನಿ, ಸೀಡ್ಸ್ ಬೇಕು ನಮಗೆ ಅಂದ್ಬಿಟ್ಟು. ಎಮ್ ಆರ್ ಪಿ ಬಂದು ಟೂ ಫಾರ್ಟಿ ನೈನ್ ರುಪೀಸ್ ಇದೆ, ಬಟ್ ಇದು ಡಿ ಮಾರ್ಟಲ್ಲಿ ಒನ್ ಫಿಫ್ಟಿ ನೈನ್ ರುಪೀಸ್ ಏನೋ ಬೀಳ್ತು. ಅಂದರೆ ನೈ ಎಮ್ ಆರ್ ಪಿಗಿಂತ ನೈಂಟಿ ರುಪೀಸ್ ಕಡಿಮೆ ಬೀಳ್ ಬೀಳ್ತು. ಹಾಗಾಗಿ ಇದೊಂದು ತೊಗೊಂಡಿದ್ದೀನಿ. ನೆಕ್ಸ್ಟ್ ಟಿಶ್ಯೂ ಪೇಪರ್ ತಗೊಂಡ್ವಿ. ಟಿಶ್ಯೂ ಪೇಪರು ಆಲ್ಮೋಸ್ಟು ಬೇಗ ಖಾಲಿ ಆಗ್ತಾ ಇರುತ್ತೆ ನಮ್ಮ ಮನೆಯಲ್ಲಿ. ಮತ್ತು ಡಿ ಮಾರ್ಟ್ದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬೈ ಒನ್ ಗೆಟ್ ಒನ್ ಫ್ರೀನೇ ಇದನ್ನು. ಅಂದರೆ ಒಂದಕ್ಕೆ sixty rupees, buy one get one free ಆಗಿರೋದ್ರಿಂದ ಒಂದಕ್ಕೆ ತರ್ಟಿ ರುಪೀಸ್ ಏನೋ ಬೀಳ್ತು, ತರ್ಟಿ ರುಪೀಸ್ ಬೀಳ್ತು. ಮತ್ತು ಇದೊಂದು ಸ್ಕ್ರಬ್ಬರ್ ತಗೊಂಡೆ ಗಾಲಾದು. ಅಂದು ಎಲ್ಲದನ್ನು ರೇಟು ಅಷ್ಟೊಂದು ತಲೆನಲ್ಲಿ ಇಲ್ಲ, ಒಂದು ರೇಟ್ ಗೊತ್ತಿರೋದನ್ನೆಲ್ಲ ನಾನು ಹೇಳ್ತಾ ಇದ್ದೀನಿ. ಬಟ್ ಇದೆಲ್ಲ ಯೂಶ್ವಲಿ ಆಜು ಬಾಜು ಒಂದು ರೂಪಾಯಿ ಎರಡು ರೂಪಾಯಿಲೆಲ್ಲ ಸೇಮ್ ಸಿಗುತ್ತೆ ಎಲ್ಲ ಕಡೆನೂ. ಇದೊಂದು ಗಾಲಾದು ಸ್ಕ್ರಬ್ಬರ್ ತಗೊಂಡೆ, ಇದೊಂದು ಸ್ಟೀಲ್ ಸ್ಕ್ರಬ್ಬರ್ ಥರ. ಇನ್ನೊಂದು ಸ್ಕ್ರಬ್ಬರ್ ತಗೊಂಡಿದ್ದೀನಿ, ಈ ಥರ ತ್ರೀ ಪೀಸ್ ಸೆಟ್ಟು. ಇನ್ನೊಂದು ಸ್ಕ್ರಬ್ಬರ್ ಇದು. ಅಂದರೆ ನಾನು ಇದೊಂದು ಮೂರು ನಾಲ್ಕು ಇಷ್ಟು ಇಟ್ಕೊಂಡ್ಬಿಟ್ರೆ ನಂಗೆ ಒಂದು ಆರು ತಿಂಗಳು ಸ್ಕ್ರಬ್ಬರ್ ಯೂಸ್ ಆಗೇ ಆಗುತ್ತೆ. ಆರು ತಿಂಗಳು ಒಂದೊಂದ್ಸಲ ಲಾಸ್ಟ್ ಟೈಮ್ ತಂದಿದ್ದು ಒಂದು ಹತ್ತು ತಿಂಗಳವರೆಗೂ ಮೂರು ಸ್ಕ್ರಬ್ಬರಲ್ಲಿ ಯೂಸ್ ಮಾಡಿದ್ದೀನಿ.
ನೋಡೋಣ ಎಷ್ಟು ದಿನ ಬರುತ್ತೆ ಅಂತ. ಮೂರು ಸ್ಕ್ರಬ್ಬರ್ ಸೆಟ್ ತೊಗೊಂಡೆ. ಇನ್ನೊಂದು ಗಾಲಾದು ವೈಪ್ಸ್ ತೊಗೊಂಡಿದ್ದೀನಿ, ಕಿಚನ್ ಮೇಯ್ನ್ ಕಿಚನ್ಗೆ ಯೂಸ್ ಮಾಡೋದಕ್ಕೆ. ಬೇರೆ ಎಲ್ಲಾನು ಯೂಸ್ ಮಾಡ್ಬೋದು, ಆದರೆ ನಾವು ಫ್ರಿಡ್ಜ್ ಒರೆಸೋದಕ್ಕೆ ಆಗಿರ್ಬೋದು, ಟಿ ವಿ ಸೋಕೇಸ್ ಒರೆಸೋದಕ್ಕೆ, ವಾರ್ಡ್ರೂಫ್ ಒರೆಸೋದಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು. ಸ್ಪಾಂಜ್ ವೈಪ್ಸು ಐದು ಪೀಸ್ ಇದು ಗಾಲ ತೊಗೊಂಡಿದ್ದೀನಿ ನಾನು. ಮತ್ತು ಇದೊಂದು ಮ್ಯಾಗಿ ನೂಡಲ್ಸು ಆರು ಪ್ಯಾಕ್ ಇರುತ್ತೆ ಒಳಗಡೆ. ಆಲ್ಮೋಸ್ಟ್ ಮ್ಯಾಗಿ ನಾವು ಮಾಡೋದು ರೇರು. ಚಾರ್ವಿಗಂತೂ ಅದೇ ಏಳು ಒಂದು ಮೂರು ತಿಂಗ್ಳಿಗೆ ಆರು ತಿಂಗ್ಳಿಗೆ ಒಂದು ಸಲ ಮಾಡ್ಕೊಡೋದು ಅವಳಿಗೆ. ಅವಳಿಗೂ ಏನು ಡೈಲಿ ಮಾ ಯಾವಾಗ ತಿಂಗ್ಳಿಗೂ ಒಂದ್ಸಲ ಅಂತೂ ಮಾಡ್ಕೊಡೋದಿಲ್ಲ. ಯಾವಾಗಾದ್ರೂ ಎಮರ್ಜೆನ್ಸಿ ಇದ್ದಾಗ ಮತ್ತು ಅವಳು ಇಷ್ಟಪಟ್ಟು ಕೇಳಿದಾಗ ಅವಳಿಗೆ ಮ್ಯಾಗಿ ಮಾಡ್ಕೊಡೋದು. ಬಟ್ ಈ ಸಲ ಅದನ್ನು ನಾವೇನು ಮಾಡ್ತಿದ್ವಿ, five rupees packet, ten rupees packet ಆ ಥರ ತೊಗೊಂಡ್ಬಂದು ಮಾಡ್ಕೊಡ್ತಿದ್ದೆ. ಬಟ್ ಹಸ್ಬೆಂಡು ಇರಲಿ ತಗೋ, ಯಾವಾಗಾದ್ರೂ ಎಮರ್ಜೆನ್ಸಿಗೆ ಯೂಸ್ ಆಗುತ್ತೆ, ನಾವು ಬೇಕಾದ್ರೆ ತಿಂದ್ರೆ ಆಯಿತು ಅಂತ ಅಂದ್ಬಿಟ್ಟು ಈ ಥರ ತೊಗೊಂಡು ಬಂದಿದ್ದೆ. ಇದೇ ಫಸ್ಟ್ ಟೈಮು ಇಷ್ಟು ದೊಡ್ಡದು ತೊಗೊಂಡು ಬಂದಿರೋದು ಮ್ಯಾಗಿ. ಅಟ್ಟ ಮ್ಯಾಗಿ ಮಸಾಲ ವೆಜ್ ಅಟ್ಟ ನೂಡಲ್ಸ್ ಅಂತ. ನೋಡೋಣ ಇದು ಯಾವ ರೀತಿ ಇರುತ್ತೆ ಅಂತ ಗೊತ್ತಿಲ್ಲ. ಅಂದರೆ ನಾವು ಚಿಕ್ಕ ಚಿಕ್ಕ ಪ್ಯಾಕೆಟ್ ತೊಗೊಂಡು ಬಂದು ಯೂಸ್ ಮಾಡ್ತಿದ್ದಿದ್ದು. ಇದು ನೋಡೋಣ ಯಾವ ರೀತಿ ಇರುತ್ತೆ ಅಂತ ಗೊತ್ತಿಲ್ಲ. ಬಟ್ ಇದೊಂದು ತೊಗೊಂಡು ಬಂದಿದ್ದೀನಿ. ಇದು rate one thirty five rupees ಏನೋ ಅನಿಸುತ್ತೆ. ಇದು ಫೋರ್ ತರ್ಟಿ ಫೈವ್ ಗ್ರಾಮ್ ಇದೆ, ನಾನ್ನೂರ ಮೂವತ್ತೈದು ಗ್ರಾಮು, ನೂರ ಮೂವತ್ತು ಚಿಲ್ಲರೆ ಏನೋ ಆಯ್ತು ಅದು. ಇದೊಂದು ಅವಿಗೆ ಡೈಪರ್. ಅವಿಗೆ ಅಂದರೆ ನೈಟ್ ಅವಾಗ ಜಾಸ್ತಿ ಡೈಪರ್ ಯೂಸ್ ಮಾಡ್ತಿದ್ವಿ, ಇತ್ತೀಚೆಗೆ ತುಂಬಾ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಜಾಸ್ತಿ ಅಂದರೆ ಏನು ಜಾಸ್ತಿ ಅಲ್ಲ, ನೈಟ್ ಟೈಮ್ ಅವಳಿಗೆ ಕ್ಲಾತ್ ಡೈಪರ್ ಹಾಕ್ತಿದ್ದೆ. ಡೇ ಟೈಮೂ ಮನೆಯಲ್ಲಿ ಪ್ಯಾಂಟು ಚೆಡ್ ನಿಕ್ಕರು ಆ ರೀತಿ ಹಾಕ್ತಾ ಇದ್ದಿದ್ದು. ಹೊರ್ಗಡೆ ಹೋದರೆ ಮಾತ್ರ ಅವಳಿಗೆ ಡೈಪರ್ ಇವಾಗಲೂ ಹಾಕೋದು, ಆವಾಗಲೂ ಹಾಗೆ ಆಗ್ತಿತ್ತು ಆಗ್ತಿದ್ದಿದ್ದು. ಬಟ್ ಇವಾಗ ನೈಟ್ ಟೈಮ್ ಅವಳೇನು ಮಾಡ್ಕೊಳ್ಳಲ್ಲ, ಸುಸು ಮಾಡ್ಕೊಳ್ಳಲ್ಲ. ನೈಟ್ ಟೈಮ್ ನೈಟ್ ಟೈಮ್ ನೀಟಾಗಿ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ರೆ ನೀನು ಬೆಳಿಗ್ಗೆನೆ ಅವಳು ಎಷ್ಟೊತ್ತಿಗೆ ಎದ್ದೇಳ್ತಾಳೋ ಅಷ್ಟೊತ್ತಿಗೆ ಆಮೇಲೆ ಬೆಳಿಗ್ಗೆನೆ ಮಾಡೋದು. ನೈಟ್ ಟೈಮೆಲ್ಲ ಈಗ ಯಾವ್ದು ಕ್ಲಾತ್ ಡೈಪರ್ನು ಯೂಸ್ ಮಾಡ್ತಾ ಇಲ್ಲ ಅವಳಿಗೆ. ಡೇ ಟೈಮ್ ಅಂತೂ ನಾರ್ಮಲಾಗಿ ಪ್ಯಾಂಟು ಚಡ್ಡಿ ಆ ರೀತಿ ಇರ್ತಾಳೆ. ಎಲ್ಲಾದರೂ ಹೋದಾಗ ಬಂದಾಗ ಬೇಕಾಗುತ್ತೆ ಅಲ್ವಾ ಡೈಪರ್ ಮಕ್ಳಿಗೆ. ಹೊರಗಡೆ ಹೋದಾಗಂತೂ ಬೇಕೇ ಬೇಕು, use and throw diaper use ಮಾಡಲೇಬೇಕಾಗುತ್ತೆ. But ಇನ್ನೂ ಅವಳು ಹೇಳೋದು ಅಂದರೆ ಮಾಡ್ಬಿಟ್ಟಾದ್ಮೇಲೆ ಹೇಳ್ತಾಳೆ, ಮಾಡೋದಕ್ಕೆ ಮುಂಚೆ ಹೇಳಲ್ಲ, ಅದೊಂದು ಪ್ರಾಬ್ಲಮ್. ಹಾಗಾಗಿ ಹೊರಗಡೆ ಹೋಗ್ ಅಂದರೆ ಅದ್ರಲ್ಲಿ ನಾವು ಹೋಗ್ತಾ ಇರ್ತೀವಿ, ಹೊರಗಡೆ ಹೋಗ್ತಾ ಇರ್ತೀವಲ್ಲ, ಹಾಗಾಗಿ ಸಿಂಗ್ ಸಿಂಗಲ್ ಪೀಸ್ ತರೋದು ಸುಮ್ಮನೆ ವೇಸ್ಟು, ದುಡ್ಡು ವೇಸ್ಟು ಅನಿಸುತ್ತೆ. ಹಾಗಾಗಿ ಈ ರೀತಿ ಫುಲ್ ಪ್ಯಾಕ್ ತೊಗೊಂಡು ಬಂದಿದ್ದೀನಿ. ಇದು ಯಾವ ರೀತಿ ಅಂತಂದರೆ ಇಲ್ಲಿ ಕೇಳಿ, ಸೇಮ್ ನಾನು ಯಾವ ಬೇರೆ ಬ್ರ್ಯಾಂಡ್ ಬಗ್ಗೆ ಇಲ್ಲ, ಬ್ರ್ಯಾಂಡ್ ಅದು ಇದು ಅಂತ ಏನು ನೋಡಲ್ಲ ನಾವು, ಯಾವುದೇ ಆದರೂ ಪರವಾಗಿಲ್ಲ, ಬಟ್ ಕ್ವಾಲಿಟಿ ತೊಗೊಂಡು ಬರ್ತೀವಿ ಅಷ್ಟೇನೆ. ಈಗ ಈ ಬ್ರ್ಯಾಂಡ್ ನಾನು ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ ಅವಳಿಗೆ ಇದೇ ಬ್ರ್ಯಾಂಡು ಸಿಂಗಲ್ ಪೀಸು ಅವಳಿಗೆ ತಗೋತಾ ಇದ್ದಿದ್ದು. ಅಂದರೆ ಎಲ್ ಇದು ಎಲ್ ಸೈಜೇ, S size single piece ten rupees, M size twelve rupees, L size fourteen rupees.
ಈಗ ಅವಳಿಗೆ ಈ ಸಲಿಂದ ಎಲ್ ಸೈಜ್ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ಈಗೆಲ್ಲ ಎಮ್ ಐ ಯೂಸ್ ಮಾಡ್ತಾ ಇದ್ದಿದ್ದು, ಸಿಂಗ್ ಸಿಂಗಲ್ ಪೀಸ್ ತರ್ತಿದ್ದು. ಇವಾಗ ಇತ್ತೀಚೆಗೆ ಎಲ್ ಸೈಜ್ ಯೂಸ್ ಮಾಡೋಣ ಇನ್ಮೇಲೆ ಅಂತ ಅಂದ್ಬಿಟ್ಟು, ಅಂದರೆ ಪಾಪು ಅಂದರೆ ಹೆಂಗೆ ಬೆಳೆಯೋ ಬೆಳವಣಿಗೆ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಅಲ್ವಾ ಸೈಜ್ ಯೂಸ್ ಮಾಡೋದು. ಇಯರ್ ಮೇಲೆ ಇಯರ್ ಮೇಲೆ ನಾವು ಡೈಪರ್ ಯೂಸ್ ಮಾಡೋದಲ್ಲ, ಅವಳ ವೆಯ್ಟ್ ಯಾವ ರೀತಿ ಇರುತ್ತೆ, ಮಕ್ಕಳ ವೆಯ್ಟ್ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ನಾವು ಡೈಪರ್ನ ಸೈಜ್ ಚೇಂಜ್ ಮಾಡಬೇಕು. ಇಲ್ಲಿವರೆಗೂ ನಾನು ಎಮ್ ಸೈಜ್ ಯೂಸ್ ಮಾಡ್ತಾ ಇದ್ದೆ, ಇವಾಗ ಎಲ್ ಸೈಜ್ ಯೂಸ್ ಮಾಡ್ತಾ ಇದ್ದೀನಿ. ಎಲ್ ಸೈಜು ಇದೇ ಬ್ರ್ಯಾಂಡ್ದೆ ಒಂದು ಸಿಂಗಲ್ ಪೀಸ್ ತಗೋತೀನಿ ಅಂದರೆ ಹದಿನಾಲ್ಕು ರೂಪಾಯಿ ಬೀಳುತ್ತೆ. ಇಲ್ಲಿ ನಲವತ್ತಾರು ಪೀಸ್ ಇದೆ. ಎಮ್ ಆರ್ ಪಿ ಐನೂರ ತೊಂಬತ್ತೊಂಬತ್ತು, ಬಟ್ ನನಗೆ ಬಿದ್ದಿರೋದು ರೇಟು ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಇದು ರಿಯಲ್ ಪ್ರೈಸು ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಲವತ್ತಾರು ಪೀಸ್ಗೆ ಎಂಟು ರೂಪಾಯಿ ಅರವತ್ತೇಳು ಪೈಸೆ ಬೀಳ್ತು. ಅಂದರೆ ಕ್ಯಾಲ್ಕುಲೇಟ್ ಹಾಕೊಂಡೆ ನಾವು ತಗೊಳ್ಳೋದು. ಒಂದು ಒಂದು ಸಣ್ಣ ಪುಟ್ಟ ಒಂದೊಂದು ಮಿಸ್ಟೇಕ್ ಆಗ್ಬಿಡ್ತೀವಿ, ಒಂದೊಂದ್ಸಲ ತಗೊಬಿಡ್ತೀವಿ ಬೇಕು ಅವಶ್ಯಕತೆ ಇದ್ದು ಅಂದಾಗ. ಒಂದೊಂದ್ಸಲ ನಾನು ಆಲ್ಮೋಸ್ಟ್ ಕ್ಯಾಲ್ಕುಲೇಟ್ ಹಾಕ್ಬಿಟ್ಟು ನಾನು ಐಟಮ್ಸ್ನ ಪರ್ಚೇಸ್ ಮಾಡ್ತೀನಿ. ಹಾಗಾಗಿ ಈಗ ನಾನು ಸಿಂಗಲ್ ಪೀಸ್ ಎಲ್ ಸೈಜನ್ನ ಹೊರಗಡೆ ಇಲ್ಲೇ ತಗೋತೀನಿ ಅಂದರೆ ಹದಿನಾಲ್ಕು ರೂಪಾಯಿ ಬಿದ್ದಿರುತ್ತದೆ, ಇದು ಎಂಟು ರೂಪಾಯಿ ಅರವತ್ತೇಳು ಪೈಸೆ. ಹಾಗಾಗಿ ಕಡಿಮೆ ಬೀಳುತ್ತೆ. ಎಷ್ಟು ನಾವೀಗ ಇದಕ್ಕೆ ಐದೂವರೆ ರೂಪಾಯಿನೇ ಉಳಿಸ್ಬೋದು, ಒಂದೇ ಒಂದು ಡೈಪರಿಂದ ಐದೂವರೆ ರೂಪಾಯಿ ಉಳಿಸ್ಬೋದು. ಇನ್ನು ನಲವತ್ತಾರು ಪೀಸ್ ಇದೆ, ಇನ್ನೂ ಎಷ್ಟು ಉಳಿಸ್ಬೋದು ಕ್ಯಾಲ್ಕುಲೇಟ್ ಮಾಡಿ. ಹಾಗಾಗಿ ಈ ರೀತಿ ಒಂದು ಪ್ಯಾಕ್ ತೊಗೊಂಡು ಬಂದಿದ್ದೀನಿ. ಯಾವ ಅಪರೂಪಕ್ಕೆ ಯೂಸ್ ಮಾಡಿದ್ರು ಪರವಾಗಿಲ್ಲ, ಬಟ್ ಇರಲಿ ಅಂದ್ಬಿಟ್ಟು ತೊಗೊಂಡಿದ್ದೀನಿ ಇದನ್ನು. ಮತ್ತು ಇದೊಂದು L E D bulb M R P hundred rupees ಏನೋ ಹಾಕಿರ್ತಾರೆ. ಮನೆಯಲ್ಲಿ ಬಲ್ಪು ಎಕ್ಸ್ಟ್ರಾ ಇಟ್ಕೊಂಡಿರಲೇಬೇಕು, ಯಾವಾಗಾದ್ರು ಬಲ್ಪು ಬರ್ನ್ ಆಗ್ಬಿಡೋದು ಇನ್ನೇನೋ ಆಗೋದು ಹಾಗೆ ಆಗುತ್ತೆ. ಹಾಗಾಗಿ ನಾವು ಎಕ್ಸ್ಟ್ರಾ ಬಲ್ಪ್ ತೊಗೊಂಡು ಬಂದು ಇಟ್ಕೊಳ್ತೀವಿ. ಇದು M R P hundred rupees one forty five rupees ಇದೆ, ಹೊರಗಡೆ ಹಂಡ್ರೆಡ್ ರುಪೀಸ್ ಇದೆ. ಬಟ್ ಅಲ್ಲಿ ಆಫರ್ ಇತ್ತು ಅಂದ್ಬಿಟ್ಟು forty nine rupees L E D bulb. ಮತ್ತು ಇನ್ನೊಂದೇನು ಅಂದರೆ ಬಲ್ಪ್ನ ನಾವು ಆಲ್ರೆಡಿ ಓಪನ್ ಆಗಿದೆ ನೋಡಿ. ಯಾಕೆ ಅಂದರೆ ಬಲ್ಪ್ ಓಪನ್ ಆಗಿದೆ ಅಂದರೆ ಅಲ್ಲಿ ನಾವು ಅಲ್ಲೇ ಚೆಕ್ ಮಾಡಿಸ್ಕೊಂಡು ತೊಗೊಂಡು ಬರ್ಬೋದು. ಚೆಕ್ ಮಾಡಿಸಿದ್ಮೇಲೆ ಈ ರೀತಿ ಬರ್ದು ಡೇಟ್ ಮೆನ್ಷನ್ ಮಾಡಿ ಕೊಟ್ಟಿರ್ತಾರೆ. ಒನ್ ಇಯರ್ ಏನೋ ವಾರಂಟಿ ಕೊಡ್ತಾರೆ ಅನಿಸುತ್ತೆ, ಹಾಗಾಗಿ ಈ ರೀತಿ ಮೆನ್ಷನ್ ಮಾಡಿ ಕೊಡ್ತಾರೆ. ನಲವತ್ತೊಂಬತ್ತು ರೂಪಾಯಿ ಬಲ್ಪು. ಇದೇ ಹೊರಗಡೆ ತೊಗೋತೀವಿ ಅಂದರೆ ಮಿನಿಮಮ್ ಎಂಬತ್ತು ರೂಪಾಯಿ ನೂರು ರೂಪಾಯಿ ಇರುತ್ತೆ. ಚಾರ್ವಿಗೆ ಇದು ಚಾರ್ವಿಗೆ ಪೆನ್ಸಿಲ್ ಬಾಕ್ಸ್ ತೊಗೊಂಡು ಬಂದ್ವಿ ಒಂದು. ಇರಲಿ ಅಂದರೆ ಒಂದೊಂದು ಸಿಂಗಲ್ ಪೀಸ್ ತೊಗೊಂಡ್ರೆ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ಹತ್ತು ಪೀಸ್ ಇರೋದು ಒಂದು ಪ್ಯಾಕ್ ತೊಗೋತೀವಿ. ಬೇರೆದೇನೋ ಯೂಸ್ ಮಾಡ್ತಾಯಿದ್ವಿ, ಅಪ್ಸರ ಯೂಸ್ ಮಾಡ್ತಾಯಿದ್ವಿ. ಇವಾಗ ಬೇರೆ ಇನ್ನೇ ನಾವೇನು ಅದೇ ಬ್ರ್ಯಾಂಡ್ ಹೇಳಿದ್ನಲ್ಲ, ಯಾವುದೇ ಪ್ರಾಡಕ್ಟ್ ತೊಗೊಂಡ್ರು ಅಷ್ಟೇ ಅದೇ ಬ್ರ್ಯಾಂಡ್ ಇದೇ ಬ್ರ್ಯಾಂಡ್ ಅಂತ ನೋಡೋದಿಲ್ಲ. ಬಟ್ ಒಂದೊಂದು ಚೇಂಜ್ ಮಾಡ್ತಾ ಇದ್ದಾಗ ಅದು ಯಾವ ಥರ ಇರುತ್ತೆ ಇದು ಯಾವ ಥರ ಇರುತ್ತೆ ಅನ್ನೋದು ಗೊತ್ತಾಗುತ್ತೆ ಅಂದ್ಬಿಟ್ಟು ಬೇರೆ ಬೇರೆ ತೊಗೊಬರ್ತಾ ಇರ್ತೀವಿ. ಈ ಸಲ ಬೇರೆದು ಇದು ಯಾವುದೋ ಬೇರೆ ತೊಗೊಂಡು ಬಂದಿದ್ದೀವಿ.
ಇದು ಬಂದು ಸುಮ್ಮನೆ ಎರಡು ಅವಳು ತಿಂಡಿ ಏನಕ್ಕಾದ್ರೂ ಇರಲಿ ಚಾರ್ವಿಗ್ ಸ್ನ್ಯಾಕ್ಸ್ಗೆ ಅಂತ ಅಂದ್ಬಿಟ್ಟು ಇದೊಂದು ಪೀನಟ್ ಚಿಕ್ಕಿ, ಇದು ಒಂದು ಪೀನಟ್ ಚಿಕ್ಕಿ. ಅಂದರೆ ಅವಾಗೆಲ್ಲ ಕಡಲೆ ಮಿಠಾಯಿ ಕಡಲೆ ಮಿಠಾಯಿ ಕರಿತಿದ್ವಲ್ಲ, ಇದೇ ಕಡಲೆ ಮಿಠಾಯಿ. ಇದು ಉಂಡೆ ಕಡಲೆ ಬೀಜನೇ ಹಾಕಿ ಕಡಲೆ ಮಿಠಾಯಿ ಮಾಡಿರೋದು. ಇದು ಸ್ವಲ್ಪ ಪೌಡ್ರ್ ಮಾಡಿ ಮಾಡಿರೋದು. ಆ ಕಡಲೆ ಮಿಠಾಯಿ ಸ್ವಲ್ಪ ನಮ್ಗೆ ಜಾಸ್ತಿ ಇಷ್ಟ, ಹಾಗಾಗಿ ಅಂದ್ಬಿಟ್ಟು ತೊಗೊಂಡು ಬಂದೆ. ಮತ್ತು ಅವಿಗೂ ಕೊಡ್ಬೋದು, ಚಾರ್ವಿಗೂ ಕೊಡ್ಬೋದಲ್ಲ ಅಂತ ಅಂದ್ಬಿಟ್ಟು. ಮತ್ತು ಇದು ಒಂದು ಪೀತಾಂಬರಿ ತೊಗೊಂಡು ಬಂದಿದ್ದೀನಿ, ದೇವ್ರ ಮನೆ ದೇವ್ರ ಸಾಮಾನು ತೊಳೆಯೋದಕ್ಕೆ ಅಂದ್ಬಿಟ್ಟು. ಫಿಫ್ಟಿ ರುಪೀಸ್ ಏನೋ ಅನಿಸುತ್ತೆ ಇದು, two hundred gram fifty rupees ಅನಿಸುತ್ತೆ. ಮತ್ತು ಇದು ಮ್ಯಾಟು, ಡೋರ್ ಮ್ಯಾಟು. ಆ ಮ್ಯಾಟ್ ಇಷ್ಟ ಆಯಿತು ನನಗೆ. ಬಟ್ ಒಂದೇ ಸಲ ಬಂಡವಾಳ ಹಾಕೋದು ಬೇಡ ಅಂದ್ಬಿಟ್ಟು ಹೋದ ಹೋಗೇ ಹೋಗ್ತೀವಿ ಒಂದು ಅವಾಗ ಅವಾಗ ಯಾವಾಗಾದ್ರೂ ಹೋಗಿದಾಗ ಬೇರೆ ಕಡೆ ಹೋದಾಗ, ಈಗ ಸ್ಮಾರ್ಟ್ ಬಜಾರ್, ವಿಶಾಲ್ ಮಠ ಅಲ್ಲೆಲ್ಲ ಹೋದಾಗೂ ಎತ್ಕೊ ತೊಗೊಬರ್ತೀನಿ. ಹಾಗಾಗಿ ಒಂದೊಂದೇ ಒಂದೇ ಸಲ ಬಂಡವಾಳ ಹಾಕೋದಕ್ಕೂ ಕಷ್ಟ ಅನಿಸುತ್ತೆ. ಮತ್ತು ಸುಮ್ಮನೆ ಯಾಕೆ ಒಂದೊಂದು ಹೋದಾಗೆಲ್ಲ ಅಂದರೆ ಆಲ್ರೆಡಿ ಮ್ಯಾಟ್ ಇದೆ, ಸುಮ್ಮನೆ ಸುಮ್ಮನೆ ಒಂದು ಇರಲಿ ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ಒಂದು ತೊಗೊಂಡು ಬಂದಿದ್ದೀನಿ. ಇದು ಒನ್ ಟ್ವೆಂಟಿ ನೈನ್ ರುಪೀಸು. ಆ ಮ್ಯಾಟ್ ಮಾತ್ರ ತುಂಬ ಸಾಫ್ಟಾಗಿ ಚೆನ್ನಾಗಿದೆ. ಮತ್ತು ಒಂದು ಟವಲು ಅಷ್ಟೇ ಸೇಮು. ನಾನು ಸ್ವಲ್ಪ ಟವಲೇ ಆಗಿರ್ಬೋದು, ಮ್ಯಾಟೇ ಆಗಿರ್ಬೋದು, ಆ ರೀತಿ ಏನು ಮಾಡ್ತೀನಿ, ಒಂದೇ ಸಲ ಎಲ್ಲನೂ ತೊಗೊಳಲ್ಲ. ಮನೆಗೆ ಅವಶ್ಯಕತೆ ಇದ್ದಷ್ಟೇ ಆಲ್ರೆಡಿ ಇದ್ದೇ ಇರುತ್ತೆ. ಒಂದು ಎಕ್ಸ್ಟ್ರಾ ಹೋದಾಗ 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 ಒಂದೊಂದು ಇದು ಟವಲೇ ಆಗಿರ್ಬೋದು, ಒಂದು ಎಲ್ಲಾದರೂ ಹೋದಾಗ ಒಂದು ಟವಲ್ ತರೋದು, ಇನ್ನೆಲ್ಲಾದರೂ ಹೋದಾಗ ಒಂದು ಮ್ಯಾಟ್ ತರೋದು, ಆ ರೀತಿ ಮಾಡ್ತೀನಿ. ಆವಾಗ ಹಾಳಾದಾಗ ಅಲ್ಲಲ್ಲೇ ಮ್ಯಾನೇಜ್ ಮಾಡ್ಕೊಳ್ಬೋದು. ಮತ್ತು ಒಂದೇ ಸಲ ಬಂಡವಾಳ ಹಾಕೋದು ಕಡಿಮೆ ಅನಿಸುತ್ತೆ. ಈಗ ನಾನು ಇನ್ನೊಂದು ಆರು ತಿಂಗಳು ಬಿಟ್ಕೊಂಡು ಒಂದು ಐದು ಆರು ಒಟ್ಟಿಗೆ ತಗೊಳ್ಳೋದಕ್ಕಿಂತ ಇವಾಗ ಒಂದು ತಗೊಳ್ಳೋದು, ಇನ್ನೊಂದು ನಾಲ್ಕೈದು ತಿಂಗಳು ಬಿಟ್ಕೊಂಡು ಒಂದು ತಗೊಳ್ಳೋದು, ಒಂದೊಂದು ಒಂದೊಂದು ಒಂದೊಂದೇ ತೊಗೊಂಡು ಬರ್ತೀವಿ. ಅಂದರೆ ನಮ್ಮ ಬಜೆಟಿಗೆ ತಕ್ಕಂಗೆ Shopping ಮಾಡ್ತೀನಿ. ಮತ್ತು ಇದು ಅಷ್ಟೇ towel one twenty nine rupees, ಚೆನ್ನಾಗಿದೆ. ಇದು hand towel twenty twenty rupees ಒಂದು ಪೀಸು. ಅಲ್ಲಿ ಎಷ್ಟು ನೋಡಿ ಹ್ಯಾಂಡ್ ಟವಲು. ಮತ್ತು ಅವಿಗೆ ಫೆವಿಸ್ಟಿಕ್, ಸಾರಿ ಚಾರ್ವಿಗೆ ಫೆವಿಸ್ಟಿಕ್ ತೊಗೊಂಡಿದ್ದು, ಈಗ ಅವಳ ಸ್ಕೂಲ್ಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು. ಮತ್ತು ಇದೊಂದೆರಡು ಫೈವ್ ಸ್ಟಾರ್ ಚಾಕ್ಲೇಟು ಚಾರ್ವಿಗೆ. ಮತ್ತು ಇದೊಂದು watermelon seeds, already pumpkin seeds ತೋರಿಸಿದ್ನಲ್ಲ, ಇದೊಂದು ವಾಟರ್ ಮೆಲನ್ ಸೀಡ್ಸು ಚಿಕ್ಕದು. ಮತ್ತು ಈ ರೀತಿ ಒಂದು ಕಾಂಬೋದು ತೊಗೊಂಡು ಬಂದಿದ್ದೀವಿ ಚಾರ್ವಿಗೆ. ಅಂದರೆ ಇದರಲ್ಲಿ drawing book, sketch pen, colour pencil, ಆ ರೀತಿ ಸುಮಾರು ಇದೆ ಇದರಲ್ಲಿ. ಕ್ರಯಾನ್ಸು ಮತ್ತು ಎರೇಸರು ಎಲ್ಲ ಒಂಬತ್ತು ಪ್ರಾಡಕ್ಟ್ಸ್ ಏನೋ ಇದೆ ಅಂತ ಹೇಳಿದ್ರು. ಕಾಂಬೋ ಆಫರ್ ಇದು ಒನ್ ನೈಂಟಿ ನೈನ್ ರುಪೀಸು. ಅಲ್ಲಿ ಪೆನ್ಸಿ pencil, sharpener, eraser, colour pencil, sketch pen, ಇದೇನು ಸ್ಪಾರ್ಕಲ್ ಅಂದರೆ ಇದೇನು ಶೈನಿಂಗ್ ಅನಿಸುತ್ತೆ ಇದು.
ಇದು ಬ್ರಷ್ ಪೆನ್ಸು ಮೂರು ಕೊಟ್ಟಿದ್ದಾರೆ. ಇದು ಕ್ರಯಾನ್ಸ್, ಇದು ನಾರ್ಮಲ್ ಕ್ರಯಾನ್ಸ್ ಥರ. ಅದೇ ಇದು ಡ್ರಾಯಿಂಗ್ ಬುಕ್ಕು ಇಷ್ಟು ಕೊಟ್ಟಿದ್ದಾರೆ. ಅದೇ ಚಿಕ್ಕವಳ ಅವಿಗೆ ಇನ್ನೊಂದು ಸ್ವಲ್ಪ ದಿನ ಅವಳು ಬರೆಯೋದಕ್ಕೆ ಬರಲ್ಲ. ಆ ಚಾರ್ವಿ ಹೇಗಿರೋ sketch pen, crayons, colour pencil ಎಲ್ಲ ಬೇಕಿತ್ತು. ಸ್ಕೆಚ್ ಪೆನ್ ಜಾಸ್ತಿ ಯೂಸ್ ಮಾಡಲ್ಲ ಅವ್ರ ಸ್ಕೂಲಲ್ಲಿ, ಕಲರ್ ಪೆನ್ಸಿಲು ಕ್ರಯಾನ್ಸು ಜಾಸ್ತಿ ಯೂಸ್ ಮಾಡ್ತಾರೆ. ಹಂಗಾಗಿ ಅವಳು ಹೇಗಿರೋ ಕಲರ್ ಪೆನ್ಸಿಲ್ ತರ್ತಿದ್ವಲ್ಲ, ಈ ಜೊತೆನಲ್ಲಿ ಇವು ಏನಾದರೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ಫುಲ್ ಟೋಟಲಿ ತೊಗೊಂಡು ಬಂದ್ಬಿಟ್ವಿ. ಮತ್ತು ಫೈಲ್ ತೊಗೊಂಡು ಬಂದ್ವಿ, ಮೂರು ಫೈಲ್ ತೊಗೊಂಡು ಬಂದಿದ್ವಿ. ಇದು ಸಿಕ್ಸ್ಟೀನ್ ರುಪೀಸು, ಇದು ಒಂದು ದೊಡ್ಡದು ನೈನ್ಟೀನ್ ರುಪೀಸ್. ಇನ್ನೊಂದು ನೈನ್ಟೀನ್ ರುಪೀಸ್ ತೊಗೊಂಡು ಬಂದೆ. ಅದು ಆಲ್ರೆಡಿ ಅವಿ ಚಾರ್ ಸಾರಿ ಚಾರ್ವಿ ಯೂಸ್ ಮಾಡಿದ್ದಾಳೆ, ಯೂಸ್ ಮಾಡ್ಕೊಂಡು ಎತ್ಕೊಂಡು ಬಿಟ್ಲು ಅವಳು. ಏನೋ ನವೋದಯ ಟ್ಯೂಷನ್ ಅಂದರೆ ನವೋದಯದ ಏನೋ ಇರುತ್ತಲ್ಲ, ಅದನ್ನೆಲ್ಲ ಫೈಲ್ ಮಾಡಿ ಇಟ್ಕೋಬೇಕಮ್ಮ ಅಂದ್ಬಿಟ್ಟು ಅದು ಅಲ್ಲೇ ಒಂದು ಎತ್ಕೊಂಡು ಮೂರು ಪೀಸ್ ತೊಗೊಂಡು ಬಂದಿದ್ವಿ. ಮತ್ತು ಪಾತ್ರೆ ತೊಳೆಯೋ ಸೋಪು, ಅಂದರೆ buy three get one free, ಹಾಗಾಗಿ ಈ ರೀತಿ ಒಂದು ನಾಲ್ಕಿದೆ ಇದರಲ್ಲಿ, ಇದನ್ನೇ ಒಟ್ಟಿಗೆ ಇಟ್ಕೊಂಡು ತೊಗೊಂಡು ಬಂದೆ. ಮತ್ತು ಇದೊಂದು ಕಡಲೆ ಬೀಜ. ಅಲ್ಲಿ ಸ್ವಲ್ಪ ಡಿ ಮಾರ್ಟಲ್ಲಿ ಏನು ಅಂದರೆ ದಪ್ಪ ದಪ್ಪಗಿರುತ್ತೆ ಕಡಲೆ ಬೀಜ, ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಆ ಕಡೆ ಹೋದಾಗ ಒಂದು ಕೆ ಜಿ, ಅಂದರೆ ನಾವು ಕಾರ್ ತೊಗೊಂಡೋಗಿರಲಿಲ್ಲ, ಬಸ್ಸಲ್ಲಿ ಹೋಗಿರೋದ್ರಿಂದ ಜಸ್ಟ್ ಗ್ರೋಸರೀಸ್ ಐಟಮ್ ಜಾಸ್ತಿ ಏನು ತೊಗೊಂಡು ಬರಲಿಲ್ಲ. ಇದು ಒಂದು ಮಾತ್ರ ತೊಗೊಂಡು ಬಂದ್ವಿ, ಅಲ್ಲಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಜಸ್ಟ್ ಇದೊಂದು ಒಂದು ಕೆ ಜಿ ಅಷ್ಟು ತೊಗೊಂಡು ಬಂದಿದ್ವಿ ಅಷ್ಟೇ. ಮತ್ತು ಚಾಕ್ಲೇಟ್ಸ್, ಕ್ಯಾಡ್ಬರಿ ಚಾಕ್ಲೇಟ್ಸು ಒಂದು ಪ್ಯಾಕ್ ತೊಗೊಂಡಿರೋದು. ಆಲ್ರೆಡಿ ಚಾರ್ವಿ ಓಪನ್ ಮಾಡಿಬಿಟ್ಟಿದ್ದಾಳೆ, ಅಲ್ಲಿ ಒಂದು ಎರಡು ಮೂರೋ ಖಾಲಿ ಆಗಿದೆ. ಎತ್ತಿ ಇಟ್ಬಿಡ್ಬೇಕು, ಒಂದೊಂದು ಒಂದು ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ಒಂದೊಂದು ಎತ್ತಿ ಎತ್ತಿ ಕೊಡಬೇಕು. ಒಂದೇ ಸಲ ತೋರಿಸಿದ್ರೆ ಬೇಕಾದ್ರೆ ಒಂದೇ ಸಲ ಖಾಲಿ ಮಾಡಿಬಿಡ್ತಾಳೆ. ಹಾಗೆ ಎತ್ತಿ ಇಟ್ಬಿಡ್ತೀನಿ, ಒಂದೊಂದೇ ಒಂದೊಂದೇ ಕೊಡ್ತೀನಿ ಅಷ್ಟೆ. ಮತ್ತೆ ಇನ್ನೊಂದು ಏನು ಲಾಸ್ಟ್ ಪ್ರಾಡಕ್ಟ್ ಅನಿಸುತ್ತೆ ಇದು. ಇದು ನನಗೆ ಇಷ್ಟ ಆಯಿತು, ಬಟ್ ರೇಟ್ ಕೊಡ್ಬೋದಾ ಇಲ್ವಾ ಗೊತ್ತಿಲ್ಲ. ಕಾಪರ್ ಫ್ಲಾಸ್ಕು ತುಂಬ ದಿನದಿಂದ ಅನ್ಕೋತಾನೆ ಇದೆ ನಾನು ಈ ರೀತಿ ಕಾಪರ್ ಫ್ಲಾಸ್ಕ್ ತಗೋಬೇಕು ತಗೋಬೇಕು ಅಂತ. ನೋ ಇವಾಗ ತಗೊಂಡಿದ್ದೀನಿ. ನೈನ್ ಹಂಡ್ರೆಡ್ ಎಮ್ ಎಲ್ದು, ನೈನ್ ಹಂಡ್ರೆಡ್ ಎಮ್ ಎಲ್ಲು ಐನೂರ ತೊಂಬತ್ತೊಂಬತ್ತು ರೂಪಾಯಿ ಪ್ರೈಸು. ನೋಡೋಣ, ಯೂಸ್ ಮಾಡ್ತೀವಿ. ಅದೇ ನಾನು ಹೇಳಿದ್ನಲ್ಲ ತುಂಬ ದಿನ. ಮತ್ತು ತಟ್ಟೆನೇ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು, ಕಂಚಿನ ತಟ್ಟೆನ ಹಬ್ಬದಷ್ಟರಲ್ಲಿ ತಗೋಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಆದರೆ ತಗೋತೀನಿ ಅದನ್ನು ನಾನು. ಇದು ಒಂದು. ಮತ್ತು ಇವಿಷ್ಟೇ ಡಿ ಮಾರ್ಟಲ್ಲಿ ತೊಗೊಂಡು ಬಂದಿರೋ ಐಟಮು ಪೂರ್ತಿ. ಅಂದರೆ ಇನ್ನೊಂದು ಮೂರು ನಾಲ್ಕು ಐಟಮ್ ತೊಗೊಂಡು ಬಂದಿದ್ವಿ, ಅದು ಆಲ್ರೆಡಿ ಎತ್ಕೊಂಡು ಯೂಸ್ ಮಾಡಾಗಿದೆ. ಮತ್ತು ಒಂದು ಮೂರು ನಾಲ್ಕು ಐಟಮ್ ಎತ್ಕೊಂಡಿದ್ದೀವಿ. ಅಷ್ಟು ಬಿಟ್ಟರೆ ಇನ್ನು ಇಷ್ಟೇ. ಇನ್ನು ಟೆಕ್ಸ್ ಮಾರ್ಟಲ್ಲಿ ಸ್ವಲ್ಪ ಬಟ್ಟೆ ಪರ್ಚೇಸ್ ಮಾಡಿದ್ದು, ಜಾಸ್ತಿ ಅಂತಲ್ಲ, ಸ್ವಲ್ಪನೇ ಪರ್ಚೇಸ್ ಮಾಡಿದ್ದು, ಜಾಸ್ತಿ ತೊಗೊಂಡಿಲ್ಲ. ಏಕೆಂದರೆ ಈಗ ಲಾಸ್ಟ್ ವಿ ಅಂದರೆ ಈಗ ಇತ್ತೀಚೆಗೆ ಒಂದು ಫಿಫ್ಟೀನ್ ಡೇಸ್ ಹಿಂದೆನೂ ಆಲ್ರೆಡಿ ತೊಗೊಂಡಿದ್ವಲ್ಲ, ಆಲ್ರೆಡಿ ಬೆಂಗಳೂರಲ್ಲೆಲ್ಲ ಹೋಗಿ ಚಿಕ್ಕಪೇಟೆನಲ್ಲಿ ಆ ವೆಂಕಟೇಶ್ವರ ಗಾರ್ಮೆಂಟ್ಸಲ್ಲೆಲ್ಲ ತೊಗೊಂಡಿದ್ರಿಂದ ಸ್ವಲ್ಪ ಕಡಿಮೆನೇ ತೊಗೊಂಡು ಬಂದಿರೋದು. ಅದರಲ್ಲಿ ನನಗೆ ಹಸ್ಬೆಂಡ್ಗೆ ಏನೂ ಇಲ್ಲ, ಅವಿಗೆ ಚಾರ್ವಿಗೆ ಇಬ್ರಿಗೂ ಅಷ್ಟೇನೆ ತೊಗೊಂಡು ಬಂದಿರೋದು. ಮಕ್ಳಿಗೆ ಮಾತ್ರ ತೊಗೊಂಡು ಬಂದಿರೋದು, ನಮಗೇನು ತೊಗೊಂಡು ಬಂದಿಲ್ಲ. ಹಂಗೂ ಹಸ್ಬೆಂಡ್ ನೋಡಿ ಅಂತ ಹೇಳಿದೆ, ಬಟ್ ಅವರು ಬಿಡಿ ಇನ್ನೊಂದ್ಸಲ ಬಂದಾಗ ತೊಗೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಟೈಮ್ ಬೇರೆ ಇರಲಿಲ್ಲ, ಹಾಗಾಗಿ ಬೇಗ ಬಂದ್ಬಿಟ್ವಿ. ಮತ್ತೆ ನೋಡಿ ಇಲ್ಲಿ ಚಾರ್ವಿದು ಫ್ರಾಕು, ಇದು ನಮ್ಮ ಯಜಮಾನ್ರು ಸೆಲೆಕ್ಷನ್ ಇದು ಫ್ರಾಕು. ಇಷ್ಟ ಆಯಿತು ನನಗೂ, ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಕಾಟನ್ ಕ್ವಾಲಿಟಿ. ಇದು frock, long frock long frock. M R P price one four double nine, ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು. ಬಟ್ ನಮ್ಗೆ ಕೊಟ್ಟಿರೋ ರೇಟ್ ಬಂದಿದ್ದು, ಟ್ಯಾಗ್ ಬಿಚ್ಚೋಗಿದ್ದೆ ಅನ್ಕೋತೀನಿ, ಟ್ಯಾಗ್ ಇಲ್ಲ. ಬಟ್ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದು ಫ್ರಾಕ್ ಇದು. ಸಾರಿ, ಇಲ್ಲೇ ಇದೆ ಟ್ಯಾಗ್ ಇದೆ, ಟ್ಯಾಗ್ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ನೈನ್ ಟು ಟೆನ್ ಇಯರ್ಸೇ, ಬಟ್ ಲಾಂಗ್ ಆಗಿದೆ, ಲಾಂಗ್ ಫ್ರಾಕು. ಕ್ವಾಲಿಟಿ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಒಳಗಡೆ ಲೈನಿಂಗು ಕೊಟ್ಟಿದ್ದಾರೆ, ವಿತ್ ಲೈನಿಂಗು. ಮತ್ತು ಫ್ಯಾಬ್ರಿಕ್ಕು ಮಾತ್ರ ಸೂಪರು. ಫಂಕ್ಷನ್ಗೂ ಹಾಕೋಬೋದು, ಆರಾಮೇ ಫಂಕ್ಷನ್ಗೆಲ್ಲ ಹಾಕೋಬೋದು. ಮತ್ತು ಚಾರ್ವಿಗೆ ಇನ್ನೊಂದು ಜೊತೆ ತಗೊ ಇನ್ನೊಂದು ಡ್ರೆಸ್ ತೊಗೊಂಡ್ವಿ. ಇದು ಒಂಥರ ಡಿಫ್ರೆಂಟಾಗಿತ್ತು ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ವಿ. ಈ ಥರ ಪ್ಯಾಂಟು, ಈ ಥರ ಟಾಪ್. ಅಂದರೆ ಅವ್ರಿಗೂ ಯಾಕೆ ಅಂದರೆ ಇನ್ನು ಅವ್ರಿಗೆ ಅಂದರೆ ನಾನು ಈಗ ಲಾಸ್ಟ್ ಟೈಮ್ ತಗೊ ಹೋಗಿದ್ದಾಗ ಚಾರ್ವಿಗೆ ಸ್ವಲ್ಪ ಸಿಂಪಲ್ಲಾಗಿ ಜಸ್ಟ್ ಟೀ ಶರ್ಟು, ಮಿಡಿ ಆ ಥರ ಸ್ಕರ್ಟು ಆ ಥರ ತೊಗೊಂಡು ಬಂದಿದ್ದೆ. ಈ ರೀತಿ ಗ್ರ್ಯಾಂಡಾಗಿ ಏನು ತೊಗೊಂಡು ಬಂದಿರಲಿಲ್ಲ ಅವಳಿಗೆ. ಈಗ ಹೇಗಿದ್ರು ಹಬ್ಬ ಬರ್ತಾ ಇದೆ ಅಲ್ವಾ, ಹಬ್ಬಕ್ಕೂ ಆದರೂ ಆಗಲಿ ಅಂತ ಅಂದ್ಬಿಟ್ಟು ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಇದು ಇದು ಕ್ವಾಲಿಟಿ ಚೆನ್ನಾಗಿದೆ. ಎಮ್ ಆರ್ ಪಿ ಇಲ್ಲ, ಎಮ್ ಆರ್ ಪಿ ಸಾವಿರದ ತೊಂಬ ಒಂಬೈನೂರ ತೊಂಬತ್ತೊಂಬತ್ತು ಆಗಿದ್ದಾರೆ, thousand triple nine. But rate ಕೊಟ್ಟಿರೋ ರೇಟ್ ಬಂದಿದ್ದು ಫೋರ್ ಡಬಲ್ ನೈನ್, ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಇದೊಂದು ಪ್ಯಾಂಟ್ ಮತ್ತು ಗ್ರ್ಯಾಂಡಾಗಿ ಕಾಣುತ್ತೆ, ಪ್ಯಾಂಟ್ ಮತ್ತು ಟಾಪ್ಗೆ ಗ್ರ್ಯಾಂಡಾಗಿ ಕಾಣುತ್ತೆ. ಇದು ಇದೊಂಥರ ಪಿಕಾಕ್ ಬ್ಲೂ ಕಲರ್ ತುಂಬ ಚೆನ್ನಾಗಿದೆ. ಇದು ಒಂಥರ ಆರೆಂಜ್ ಶೇಡು, ಎರಡು ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು, ಹಾಗೆ ಹಸ್ಬೆಂಡ್ಗೂ ಇಷ್ಟ ಆಯಿತು. ಮತ್ತು ಚಾರ್ವಿಗೆ ಇನ್ನೊಂದು ಇದು ಒಂದು ಇದೊಂದು ಡ್ರೆಸ್ ಚಾರ್ವಿಗೆ, ಇದು ಚೆನ್ನಾಗಿದೆ. ಬೇಕು ಅಂದರೆ ಹಾಗೇನೂ ಹಾಕೋಬೋದು, ಇಲ್ಲ ಟೀ ಶರ್ಟ್ ಮೇಲ್ಗಡೆನೂ ಹಾಕೋಬೋದು. ಕ್ವಾಲಿಟಿ ಚೆನ್ನಾಗಿದೆ ಮತ್ತು ಸಿಂಪಲ್ಲಾಗಿ ಡಿಸೆಂಟಾಗಿದೆ ಅಂತ ಅಂದ್ಬಿಟ್ಟು, ಮತ್ತು ಕಡಿಮೆ ರೇಟ್ ಇದು, just one twenty nine rupees ಇದು, ನೂರ ಇಪ್ಪತ್ತೊಂಬತ್ತು ರೂಪಾಯಿ. ಹಾಗಾಗಿ ಇರಲಿ ಅಂದ್ಬಿಟ್ಟು ಈ ಕಲರು ಚೆನ್ನಾಗಿತ್ತು ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ವಿ. ಅಂದರೆ ರೆಡ್ ಏನಲ್ಲ ಇದು, ಒಂಥರ ಆರೆಂಜ್ ಶೇಡ್ ರೆಡ್ಡು, ಇದು ಒಂಥರ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಮತ್ತು ಇದು ಒಂದು ಚಾರ್ವಿಗೆ ಟೀ ಶರ್ಟು. ಇದು ಏನು ಅಂತಂದರೆ ಏನಾದರೂ ಡಿಫಾಲ್ಟ್ ಇರೋ ಐಟಮ್ಸ್ ಸಪ್ರೇಟ್ ಹಾಕಿರ್ತಾರೆ. ಅಲ್ಲಿ ಈ ಟೀ ಶರ್ಟ್ ಇತ್ತು, ಜಸ್ಟ್ ಇದೊಂದು ಮಾರ್ಕ್ ಇದೆ ಇಲ್ಲ, ಹಾಗಾಗಿ ಇದನ್ನ ಹಾಕಿದ್ದಾರೆ. ಜಸ್ಟ್ ಮಾರ್ಕ್ ಇರೋದಕ್ಕೆ ಇದನ್ನ ಕಡಿಮೆ ರೇಟ್ಗಲ್ಲೇ ಹಾಕಿದ್ರು. ಸಬ್ ಸಪ್ರೇಟ್ ಸೆಕ್ಷನ್ ವೈಸು ಏನಾದರೂ ಈ ರೀತಿ ಏನಾದರೂ ಪ್ರಾಬ್ಲಮ್ಸ್ ಇದ್ರೆ ಅದನ್ನೇ ಸಪ್ರೇಟ್ ಹಾಕಿರ್ತಾರೆ. ಹಾಗಾಗಿ ಅಲ್ಲಿ ನೋಡಿದಾಗ ಚಾರ್ವಿಗೆ ಇದೊಂದು ಟೀ ಶರ್ಟ್ ಸಿಕ್ತು, ಮ್ಯಾಕ್ಸ್ ಕಂಪ್ನಿದೇನೆ ಇದು. ರೇಟು ಫಿಫ್ಟಿ ರುಪೀಸು, ಫಿಫ್ಟಿ ರುಪೀಸ್ಗೆ ಟೀ ಶರ್ಟು. ಮನೆ ಹತ್ರ ಹಾಕೊಳ್ಳೋದಕ್ಕಾದ್ರೂ ಆಗುತ್ತೆ ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಕ್ವಾಲಿಟಿ ಚೆನ್ನಾಗಿತ್ತು, ಫಿಫ್ಟಿ ರುಪೀಸ್ ಆರಾಮಾಗಿ ಕೊಡ್ಬೋದು ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಮತ್ತು ಅಷ್ಟೇ ಚಾರ್ವಿಗೆ ಅದು ಮೂರು, ಅವಿಗೆ ಅವಿಗೂ ಮೂರು ಬಟ್ಟೆ ತೊಗೊಂಡಿದ್ದೀನಿ. ಇದು Max brand, same yellow colour Max brand. ಮತ್ತು ಇದು ಚೆನ್ನಾಗಿದೆ quality. Two to three years ಏಜನ್ನು ತೊಗೊಂಡಿದ್ದೀನಿ. Seventy nine rupees T shirt. ಇದು ಸೇಮು ಮ್ಯಾಕ್ಸ್ ಬ್ರ್ಯಾಂಡು. ಇದು ಒಂಥರ ಲ್ಯಾವೆಂಡರ್ ಕಲರ್ ಥರ T shirt, colour lavender colour. ಇದು ಚೆನ್ನಾಗಿದೆ ಕ್ವಾಲಿಟಿ ವೈಸ್, ಇದು ಫೈನು. ಇದು seventy nine rupees same yellow colour. ಇದು ಎರಡು ಸೆವೆಂಟಿ ನೈನ್ ಸೆವೆಂಟಿ ನೈನು. ಮತ್ತು ಅವಿ ಹತ್ರ ತುಂಬ ದಿನದಿಂದ ಜೀನ್ಸ್ ಶಾರ್ಟ್ಸ್ ಆಗಿರ್ಬೋದು ಅಥವಾ ಜೀನ್ಸ್ ಪ್ಯಾಂಟ್ ಆಗಿರ್ಬೋದು ಹುಡುಕ್ತಾನೇ ಇದ್ದೆ, ಬಟ್ ಅವಳಿಗೆ ಜೀನ್ಸ್ ಸಿಕ್ಕೇ ಇರಲಿಲ್ಲ. ಅಂದರೆ ಹಳೇದಿದೆ ಅಷ್ಟೇ, ಹೊಸ್ದಾಗಿ ಈಗ ಬೇರೆ ಥರ ಹುಡುಕ್ತಾ ಇದ್ದೆ, ಬಟ್ ಸಿಕ್ಕಿರಲಿಲ್ಲ ಅಂದ್ಬಿಟ್ಟು ಜೀನ್ಸ್ ಪ್ಯಾಂಟ್ ಒಂದು ಇಲ್ಲ ಅವಿ ಹತ್ರ. ಹಾಗಾಗಿ ಒಂದು ಜೀನ್ಸ್ ಪ್ಯಾಂಟ್ ಬುಕ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ತಗೊಂಡೆ, ಅಲ್ಲೇ ಹುಡುಕ್ತೆ ಸಿಕ್ತು. ಇದು ಅಷ್ಟೇ ಮ್ಯಾಕ್ಸ್ ಬ್ರ್ಯಾಂಡ್ದೇನೆ. ರೇಟು ಒನ್ ಡಬಲ್ ನೈನ್, ನೂರ ತೊಂಬತ್ತೊಂಬತ್ತು ರೂಪಾಯಿ ಇದು. ಕ್ವಾಲಿಟಿ ಚೆನ್ನಾಗಿದೆ. ಇಷ್ಟೇ ಬಟ್ಟೆ ಜಾಸ್ತಿ ಶಾಪ್ ಮಾಡೋದಕ್ಕೆ ಹೋಗಿರಲಿಲ್ಲ. ಹಂಗೂ ಸಾವಿರದ ಐನೂರ ಮೂವತ್ತ್ನಾಲ್ಕು ರೂಪಾಯಿ ಏನೋ ಬಿಲ್ ಮಾಡಿದ್ವಿ ಅಲ್ಲಿ. ಅಷ್ಟೊಂದು ಇಷ್ಟೇ ಜಾಸ್ತಿ ತಗೋ ನೋಡ್ತಾ ಇದ್ರೆ ಇನ್ನೂ ತಗೋಬೇಕು ತಗೋಬೇಕು ಅಂತ ಅನಿಸ್ತಾನೆ ಇತ್ತು. ಬಟ್ ನಮ್ಮ ಬಜೆಟ್ ನೋಡಿಕೊಂಡು ನಾವು ತಗೋಬೇಕಲ್ವಾ ಅಂತ ಅಂದ್ಬಿಟ್ಟು ಸ್ವಲ್ಪ ಕಡಿಮೆನಲ್ಲಿ ಆಲ್ಮೋಸ್ಟು ನಾನು ಬಟ್ಟೆ ಶಾಪ್ ಮಾಡಲಿ ಏನೇ, ಅದರಲ್ಲೂ ಮಕ್ಳ ಬಟ್ಟೆನೇ ಆಗಲಿ ನಮ್ಮ ಬಟ್ಟೆನೇ ಆಗಲಿ, ಆದಷ್ಟು ನಾನು ತುಂಬ ಕಡಿಮೆ ರೇಟಲ್ಲೇ ಚೆನ್ನಾಗಿರೋದನ್ನು ಹುಡುಕ್ತೀನಿ. ಮತ್ತು ಲಾಸ್ಟಲ್ಲೂ ಯಾರೋ ಲಾಸ್ಟ್ ಲಾಗಲ್ಲಿ ಹೇಳಿದ್ರಿ, ನೀವು ತುಂಬ ಬಟ್ಟೆ ಟೇಸ್ಟ್, ನಿಮ್ಮ ಡ್ರೆಸ್ ಕಲೆಕ್ಷನ್ ಟೇಸ್ಟ್ ತುಂಬ ಚೆನ್ನಾಗಿದೆ ಅಂತ. Thanks ಅವ್ರಿಗೆ. ಯಾಕೆ ಅಂದರೆ ಅಂದರೆ ನಾನು ತುಂಬ ಲೋ ಹೈ ಬಜೆಟಲ್ಲಿ ಚೆನ್ನಾಗಿರೋ ತೊಗೊಳೋದಕ್ಕಿಂತ ಲೋ ಬಜೆಟಲ್ಲೇ ಸ್ವಲ್ಪ ಚೆನ್ನಾಗಿರೋದಂದರೆ ಅತಿ ಕಡಿಮೆ ರೇಟಲ್ಲ, ಒಂದು ಮೀಡಿಯಮ್ ಆ್ಯಾವ್ರೇಜ್ ರೇಟಲ್ಲಿ ಚೆನ್ನಾಗಿರೋದನ್ನು ಹುಡುಕ್ತೀನಿ. ಅಂದರೆ ಒಂದಲ್ಲ ಒಂದ್ಸಲ ಎಲ್ಲ ಹುಡುಕಿ ಹುಡುಕಿನೇ ನಾನು ತೊಗೊಳೋದು. ಅದು ರೇಟು ಕ್ವಾಲಿಟಿನೂ ಚೆನ್ನಾಗಿರಬೇಕು, ರೇಟು ಪರವಾಗಿಲ್ಲ ಅನಿಸ್ಬೇಕು, ನಮಗೂ ತೊಗೋಬೇಕು ಅನ್ನೋ ಅನಿಸ್ಬೇಕು. ಹಂಗಾಗಿ ಆ ರೀತಿಯೇ ನಾನು ಹುಡುಕ್ತೀನಿ. ಹಾಗಾಗಿ ನಂಗೆ ಸ್ವಲ್ಪ ಬಟ್ಟೆಗಳು ಚೆನ್ನಾಗಿ ಸಿಗ್ತವೆ, ನನಗೆ ಆಗಲಿ ಮಕ್ಕಳಿಗೆ ಆಗಲಿ ಚೆನ್ನಾಗಿರೋದೇ ಬಟ್ಟೆಗಳು ಸಿಗ್ತವೆ, ಅದೊಂದು ಖುಷಿ ನನಗೆ. ಹಾಗೆ ಈ ವಿಡಿಯೋ ಯೂಸ್ಫುಲ್ ಆಯಿತು ಅಂತ ಅನ್ಕೋತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you for watching.